ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಪ್ಪ ಸವಿತಾ ಬಂದುಬಿಟ್ಟು ಮಾವಿನಕಾಯಿ ತೋರಿಸ್ತಾ ಇದ್ದಾರೆ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಹೌದು, ನಿಮ್ಗೆ ಅಲ್ಲೇ ಟೈಟಲ್ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ರೆಸಿಪಿ ಏನಿದೆ ಅಂತೇಳಿ. ಮಾವಿನಕಾಯಿ ತೊಕ್ಕು ಸ್ನೇಹಿತರೆ. ಇಲ್ಲಿ ಮಾವಿನಕಾಯಿ ತೊಕ್ಕು ಮಾಡೋದಕ್ಕೆ ನಾನು ಮಾವಿನಕಾಯಿನ ಚೆನ್ನಾಗಿ ಅದು ತೊಟ್ಟನ್ನೆಲ್ಲ ತೆಗೆದುಬಿಟ್ಟು ನಂತರದಲ್ಲಿ ನೀರಲ್ಲೇ ಹಾಕಿ ಚೆನ್ನಾಗಿ ತೊಳೆದು ನಂತರದಲ್ಲಿ ಒಂದು ಕಾಟನ್ ಬಟ್ಟೆ, ಬಿಳಿ ಬಟ್ಟೆ ತೊಗೊಂಡು ಒರೆಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನಿಲ್ಲಿ ಒಂಬತ್ತು ಮಾವಿನಕಾಯಿ ತೊಗೊಂಡಿದ್ದೀನಿ. ನೀವು ಒಂದೆರಡರಿಂದ ಮೂರು ಮಾವಿನಕಾಯಿ ತೊಗೊಂಡು ಮೊದಲಿಗೆ ಮಾಡಿ ಸ್ನೇಹಿತರೆ. ನಿಮಗೆ ಚೆನ್ನಾಗಿ ರುಚಿ ಅದು ಟೇಸ್ಟು ಎಲ್ಲ ಚೆನ್ನಾಗಿ ನಿಮಗೆ ಇಷ್ಟ ಆಯಿತು ಅಂತಂದರೆ ನೀವು ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನಿದು ಬಂದುಬಿಟ್ಟು ಒಂದು ಮೂರು ನಾಲ್ಕು ವರ್ಷದಿಂದ ಮಾಡ್ತಾ ಇರೋದ್ರಿಂದ ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ. ಹಾಗಾಗಿ ನಾನು ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಕ್ಕೇ ಒಂದು ಮೂರು ಬಾಟ್ಲಿ ತೊಕ್ಕು ಬಂದಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾವಾಗಲೂ ನಾವು ಯೂಸ್ ಮಾಡ್ತಿರ್ತೀವಿ. ಹಾಗಾಗಿ ಈ ರೀತಿಯಾಗಿ ನೀವು ಸಿಪ್ಪೆ ತೆಗೆದ್ಬಿಟ್ಟು ಏನಾದ್ರು ಮಾವಿನಕಾಯಿ ಸಿಪ್ಪೆ ಬೇಡ ನಮಗೆ ಅನ್ನೋದಾದರೆ ಮಾವಿನಕಾಯಿ ಸಿಪ್ಪೆನೂ ತೆಗೆದು ಎರ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ಮಾವಿನಕಾಯಿ ಸಿಪ್ಪೆ ಇರಲಿ ಅನ್ನೋದಾದರೆ ಮಾವಿನಕಾಯಿ ಸಿಪ್ಪೆನೂ ಸೇರಿಸಿ ಈ ರೀತಿಯಾಗಿ ತುರಿದಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿಯಾಗಿ ನಾವು ಏನು ಕಟ್ ಮಾಡ್ಕೊಳ್ಳೋದಕ್ಕಿಂತ ತುರಿದು ತುರಿದಿಟ್ಕೊಂಡ್ರೆ ನಮಗೆ ಈಸಿ. ಯಾಕೆ ಗೊತ್ತಾ, ನಮಿಗೂ ಮಿಕ್ಸಿ ಮಾಡೋ ಟೈಮಿಗೆ ಕಷ್ಟ ತಪ್ಪುತ್ತೆ. ಹಾಗೇನೆ ಪಾಪ ನಮ್ಮಿಂದ ಮಿಕ್ಸಿಗೂ ಕಷ್ಟ ಕೊಡ್ತೀವಲ್ವ, ಹಾಗಾಗಿ ಅದಕ್ಕೂ ಸ್ವಲ್ಪ ಕಷ್ಟ ತಪ್ಪದಂಗೆ ಆಗುತ್ತೆ. ಅದಕ್ಕೋಸ್ಕರ ನಂತರದಲ್ಲಿ ಇಲ್ಲಿ ಒಂದು ಮುನ್ನೂರಿಂದ ಒಂದು ಮುನ್ನೂರೈವತ್ತು ಗ್ರಾಮು ಬೆಲ್ಲ ತೊಗೊಂಡಿದ್ದೀನಿ ಸ್ನೇಹಿತರೆ. ಬೆಲ್ಲನೂ ಈ ರೀತಿಯಾಗಿ ತುರಿದಿಟ್ಕೊಳ್ತಿದ್ದೀನಿ ಸ್ನೇಹಿತರೆ. ಇದನ್ನು ಅಷ್ಟೇ ನಾವು ಕಲ್ಲಲ್ಲಿ ಜಜ್ಜಿ ನಾವು ಬೇಕಂದರೆ ಹಾಕ್ಕೊಳ್ಬೋದು. ಯಾಕಂದರೆ ಮಿಕ್ಸಿ ಮಾಡೋ ಟೈಮಿಗೆ ಅದಕ್ಕೂ ಕಷ್ಟ ಆಗುತ್ತಲ್ವ, ಮಧ್ಯೆ ಮಧ್ಯೆ ಹಂಗೆ ಉಂಡುಂಡೆ ಸಿಗುತ್ತೆ. ಅದಕ್ಕೆ ಅದನ್ನು ಸ್ವಲ್ಪ ನಾವು ಕಷ್ಟಪಟ್ಟು ಸ್ವಲ್ಪ ಕಷ್ಟ ನಮ್ಮ ಕೈಗೆ ಎಲ್ಲದಕ್ಕೂ ಎಕ್ಸಸೈಸ್ಗೂ ಇದನ್ನು ಮಾಡ್ದಂಗೆ ವ್ಯಾಯಾಮ ಆದಂಗೆ ಆಗುತ್ತಲ್ವ. ಹಾಗಾಗಿ ಸ್ವಲ್ಪ ಕೆಲಸ ಕೊಟ್ಟರೆ ಈ ರೀತಿಯಾಗಿ ಮುಂದೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಅದನ್ನು ಎಲ್ಲದನ್ನು ಚೆನ್ನಾಗಿ ತುರಿದಿಟ್ಕೊಂಡು ನಂತರದಲ್ಲಿ ಕೊಬ್ಬರಿ ಸ್ನೇಹಿತರೆ, ಕೊಬ್ಬರಿ ತುರಿಯೋದು ನಾನು ತೋರಿಸಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಮುಂಚೆನೇ ತುರಿದು ಇಟ್ಕೊಂಡಿರ್ತೀನಿ ಕೊಬ್ಬರಿ ಯಾವಾಗಲೂ. ಹಾಗಾಗಿ ಮಾವಿನಕಾಯಿಗೆ ಬೆಲ್ಲ ಸೇರಿಸ್ತಾ ಇದ್ದೀನಿ ನೋಡಿ. ಬೆಲ್ಲ ಈ ರೀತಿಯಾಗಿ ಸೇರಿಸ್ಬಿಟ್ಟು ನಂತರದಲ್ಲಿ ಕೊಬ್ಬರಿನೂ ಸೇರಿಸ್ಬೇಕು. ಇದೆಲ್ಲವನ್ನು ನಾವು ಚೆನ್ನಾಗಿ ಕಲಸ್ಕೊಳ್ಬೇಕು. ಹಾಗಾಗಿ ಒಂದೊಂದೇ ಇದನ್ನು ಸೇರಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ನೀವು ಕಡಿಮೆ ಇದರಲ್ಲಿ ಮಾಡ್ತೀವಿ ಅಂತಂದರೆ ಒಂದು ಒಂದೆರಡು ಒಂದು ಮೂರು ಮಾವಿನಕಾಯಿ ತೊಗೊಂಡ್ರಿ ಅಂತಂದರೆ ಒಂದು ಏನು ನಮ್ಮ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ಬೆಲ್ಲ ತೊಗೊಳ್ಳಿ. ಇವಾಗ ದಪ್ಪಂದು ಉಂಡೆ ಬರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಉಂಡೆ ಬೆಲ್ಲ ತೊಗೊಂಡ್ರೆ ಸಾಕಾಗುತ್ತೆ. ಒಂದೆರಡು ಒಂದು ಕೊಬ್ಬರಿ ತೊಗೊಂಡ್ರಿ ಅಂದ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೇಕಂದರೆ ಇದು ಆರು ತಿಂಗಳಿಟ್ರೂ ಕೆಡೋದಿಲ್ಲ, ಏನೂ ಇಲ್ಲ. ಹಾಗಾಗಿ ಒಂದು ಸಲ ಮಾಡಿ.
ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮತ್ತೆ ತಿರ್ಗಾ ನೀವೇ ಮಾಡ್ತೀರಾ ಸ್ನೇಹಿತರೆ, ಅಷ್ಟು ರುಚಿಯಾಗಿರುತ್ತೆ. ನಮ್ಮ ಮನೇಲಂತೂ ಇದು ಎಲ್ರಿಗೂ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಹಾಗಾಗಿ ನಾನು ಪ್ರತಿ ವರ್ಷ ಮಾಡ್ತಾಯಿರ್ತೀನಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಕಡಿಮೆ ಇದ್ರಲ್ಲಿ ಮಾಡ್ತೀವಿ ಅಂತಂದರೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನ್ ಮೆಂತ್ಯ, ಹಾಗೆಯೇ ಒಂದು ಸ್ಪೂನು ಇಂಗು ಸ್ನೇಹಿತರೆ. ಇಂಗು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸೇರಿಸ್ಕೊಂಡಿಲ್ಲ, ಯಾಕಂದರೆ ಅದು ನಾನು ಊರಿಗೆ ಹೋಗಿ ಬಂದನಲ್ವ, ತುಂಬ ದಿನ ಆಗಿತ್ತು, ಇಂಗು ಇದೆ, ಅದು ಸ್ವಲ್ಪ ಇದಾಗಿದೆ ಅಂತೇಳಿ ನಾನು ಸೇರಿಸ್ಕೊಂಡಿಲ್ಲ. ಹಾಗಾಗಿ ನೀವು ಇಂಗನ್ನು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು, ಅದು ಜೀರ್ಣಕ್ರಿಯೆಗೆಲ್ಲ ಒಳ್ಳೆಯದಲ್ವ. ಹಾಗಾಗಿ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ನಂತರದಲ್ಲಿ ನೋಡಿ ಅದ್ರಲ್ಲಿ ಕಲ್ಸೋಕ್ಕಾಗೋದಿಲ್ಲ ಅನ್ನೋದಕ್ಕೋಸ್ಕರ ಒಂದು ಬೇರೆ ಒಂದು ಪ್ಲೇಟಲ್ಲಿ ಕಲಸ್ಕೊಳ್ತಾ ಇದ್ದೀನಿ. ಇದು ಉಳಿದೆಲ್ಲ ಅಂಶ ಇರೋವಂಥದ್ದು ಏನಾದರೂ ಅಂದರೆ ಈ ಸ್ಟೀಲಲ್ಲಿ ಹಾಕ್ಬಿಟ್ವಿ ಅಂತಂದರೆ ತುಂಬಾ ಅದು ಎಲ್ಲ ಇದು ಇದಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಾಜಿಂದು ಈ ಥರದ್ರಲ್ಲೆಲ್ಲ ಮಾಡೋದು ತುಂಬಾ ಒಳ್ಳೆಯದು. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಅದೆಲ್ಲ ಹಾಕ್ಕೊಂಡಿದ್ದ ನಂತರದಲ್ಲಿ ಒಂದು ಕಪ್ಪು ಖಾರದ ಪುಡಿ ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ. ನಿಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಂಡ್ವಿ ಅಂದರೆ ತುಂಬಾ ಒಳ್ಳೆಯದು. ನಮ್ಮದು ಮಾಮೂಲಿ ಖಾರನೇ, ಸ್ವಲ್ಪ ಖಾರ ಇರುತ್ತೆ, ಆದ್ರೂ ಖಾರ ಅಂತ ಹೇಳ್ತಾ ಇದ್ದ ನನ್ನ ಮಗ ಬಂದುಬಿಟ್ಟು, ಇರಲಿ ಪರವಾಗಿಲ್ಲ ಅಂತೇಳಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಒಳ ಮುಷ್ಟಿಯಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಮಾವಿನಕಾಯಿ ಮೇಲೆ ಡಿಪೆಂಡು ಸ್ನೇಹಿತರೆ. ಮಾವಿನಕಾಯಿ ಹುಳಿ ಇತ್ತು ಅಂತಂದರೆ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಳ್ಬೇಕಾಗುತ್ತೆ. ಮಾವಿನಕಾಯಿ ಹುಳಿ ಕಡಿಮೆ ಇತ್ತು ಅಂತಂದರೆ ಕಡಿಮೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಂತರದಲ್ಲಿ ಮೆಂತ್ಯ ಎಣ್ಣೆಯಲ್ಲಿ ಹುರ್ಕೊಂಡಿದ್ದ ಮೆಂತ್ಯ ಎಲ್ಲ ತಣ್ಣಗಾಗಿತ್ತು, ಅದನ್ನೆಲ್ಲ ಸೇರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ಯಾವ ರೀತಿ ಅಂತಂದರೆ ನಾವು ಚೆನ್ನಾಗಿ ಕಲಸಿದಷ್ಟು ಅದು ಚೆನ್ನಾಗಿ ಜ್ಯೂಸಿ ಜ್ಯೂಸಿ ಥರ ಆಗುತ್ತೆ. ಅಂತಂದರೆ ಎಲ್ಲ ನೀರೆಲ್ಲ ಬಿಟ್ಕೊಂಡು ಬಿಡುತ್ತಲ್ಲ, ಉಪ್ಪು ಹಾಗೆಯೇ ಬೆಲ್ಲದ್ದು ಎಲ್ಲ ಹುಳಿದು ಎಲ್ಲ ಬಿಟ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಈಗಲೇ ಇದೇ ತಿಂದ್ಬಿಡ್ಬೇಕು ಅನ್ನಿಸ್ತಾ ಇರುತ್ತೆ. ಈ ಹಂತದಲ್ಲಿ ನೀವು ಬೇಕಂದರೆ ರುಚಿ ನೋಡ್ಬೋದು ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಕೈಯಲ್ಲಿ ಹಾಕ್ಕೊಂಡು ರುಚಿ ನೋಡೋದು ಅಂತಂದರೆ ಏನು ಕಡಿಮೆ ಆಗಿದೆ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಜೀರಿಗೆ ಬೇಕಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ, ಬೆಳ್ಳುಳ್ಳಿ ಅದೆಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಎಲ್ಲ ಕಲಸಿಡ್ಬೇಕು, ಎಲ್ಲದನ್ನು ಹೊಂದ್ಕೊಳ್ಬೇಕು ಸ್ನೇಹಿತರೆ. ಹೊಂದ್ಕೊಂಡಾಗ ಅದು ತುಂಬಾ ಚೆನ್ನಾಗಿ ಬರುತ್ತೆ. ನಂತರದಲ್ಲಿ ಮಿಕ್ಸಿ ಮಾಡೋ ಟೈಮಿಗೂ ನಮಗೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಇದ್ರಲ್ಲಿ ಕಲ್ಸೋದ್ನಲ್ವ, ಮತ್ತೆ ಇದಕ್ಕೆ ರಿಪೀಟ್ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ನೀವು ಹಾಗೆಲ್ಲ ಏನು ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಚೆನ್ನಾಗಿರೋ ಗಾಜಿಂದ ಇದರಲ್ಲಿ ಆಯಿತು, ಇಲ್ಲಾಂದ್ರೆ ಫೈಬರ್ದು ಯಾವ್ದಾರ ಪ್ಲಾಸ್ಟಿಕ್ ಇದು ಬರುತ್ತಲ್ಲ ಆ ಥರದ್ದು ಇದರಲ್ಲಿ ಕಲಸ್ಕೊಳ್ಳಿ. ಆ ಥರ ಇದಕ್ಕೆ ಸಿಲ್ವರು ಈ ಥರದ್ದೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಬೇಗನೆ ಅದೆಲ್ಲ ಇದಾಗ ಹಾಳಾಗೋಗ್ಬಿಡುತ್ತೆ ಪಾತ್ರೆಗಳೆಲ್ಲ. ಹಾಗಾಗಿ ಈ ರೀತಿಯಾಗಿ ಕಲಸಿಟ್ಕೊಂಡು ನಂತರದಲ್ಲಿ ನಾವು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಒಂದು ಪ್ಲೇಟು ಹಾಕ್ಬಿಟ್ಟು ಮುಚ್ಚಿಡಬೇಕು ಸ್ನೇಹಿತರೆ. ಮುಚ್ಚಿಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡೋದು ಇಡೋದು ಇಟ್ಟಾಗ ಏನಾಗುತ್ತೆ ಅಂತಂದರೆ ಅದು ಎಲ್ಲ ಚೆನ್ನಾಗಿ ನೀರಿನ ಅಂಶ ಬಿಟ್ಕೊಂಡು ನಾವು ಮಿಕ್ಸಿ ಮಾಡೋ ಟೈಮಿಗೆ ತುಂಬಾ ಸುಲಭ ಆಗುತ್ತೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ನಾನು ಒಂದು ಇಪ್ಪತ್ತು ನಿಮಿಷನೇ ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಅದನ್ನು ಮಾಡಿಟ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡ್ಕೊಳ್ತಾಯಿದ್ದೆ. ಹಾಗಾಗಿ ಸ್ವಲ್ಪ ಇದಾಯಿತು. ನೋಡಿ, ಈ ರೀತಿಯಾಗಿ ಜ್ಯೂಸಿ ಜ್ಯೂಸಿ ಥರ ಬಂದಿದೆ. ಅದು ಬೆಲ್ಲದ್ದು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೇನೇ ಘಮ ಘಮ ಅಂತ ಬರ್ತಾ ಇರುತ್ತೆ ಸ್ನೇಹಿತರೆ. ಮೆಂತ್ಯ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಹಾಗೇನೆ ತೊಗೊಂಡು ತಿಂತಾ ಇರಬೇಕು ಅನ್ನಿಸ್ತಾ ಇರುತ್ತೆ. ಇದನ್ನೇನು ಮಾಡಬೇಕು, ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ರುಬ್ಕೊಂಡು ಚಟ್ನಿ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುವಂಥ, ಎಲ್ರಿಗೂ ಇಷ್ಟ ಆಗುವಂಥ ಚಟ್ನಿ ರೆಡಿಯಾಗುತ್ತೆ ಸ್ನೇಹಿತರೆ. ಇದು ಈ ಥರ ಎಲ್ಲ ನಾವು ಈ ಮಾವಿನಕಾಯಿ ಸೀಸನಲ್ಲಿ ಮಾಡಿಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಂದರೆ ನಾವು ಚಟ್ನಿ ಅದಕ್ಕೆ ಮಾಡ್ಕೊಳ್ಬೇಕು. ತೀರಾ ಏನು ಅಷ್ಟೊಂದು ನೈಸ್ ಅಂತಂದ್ರೆ ತೀರಾ ಪೇಸ್ಟ್ ಥರ ಏನು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಎಷ್ಟು ಸಾಧ್ಯನೋ ಎಷ್ಟು ನುಣ್ಣಗಾಗುತ್ತಲ್ಲ ಅಷ್ಟು ಆ ರೀತಿಯಾಗಿ ನುಣ್ಣಗೆ ಹಾಕ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಇದ್ರಲ್ಲಿ ಕೊಬ್ಬರಿ ಎಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಅದು ತರಿ ತರಿಯಾಗಿಯೇ ಬರುತ್ತೆ. ಆದ್ರೂ ತೀರಾ ತರಿಯಾಗಿ ತರಿ ತರಿಯಾಗಿ ಬರುತ್ತೆ ಅಂತೇಳಿ ತೀರಾ ಆ ರೀತಿಯಾಗಿ ಇದನ್ನು ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ನೈಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ. ಅದೆಲ್ಲದನ್ನು ನಾವು ಏನು ಇದನ್ನು ಮಾಡಿಟ್ಟಿರ್ತೀವಲ್ವ, ಏನು ಇದನ್ನೇನಪ್ಪ ಅಂತಂದರೆ ಗಾಜಿನ ಭರಣಿ ಆಗಲಿ, ಹಾಗೆಯೇ ಉಪ್ಪಿನಕಾಯಿ ಜಾಡಿ ಎಲ್ಲ ಬರುತ್ತಲ್ವ, ಪಿಂಗಾಣಿ ಜಾಡಿ, ಅದರಲ್ಲೆಲ್ಲ ನಾವು ಹಾಕಿಟ್ಕೊಳ್ಳೋದ್ರಿಂದ ತುಂಬ ದಿನ ಬಾಳಿಕೆನೂ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಲ್ಲೆಲ್ಲ ಹಾಕಿಟ್ಟು ಈ ಮಾವಿನಕಾಯಿ ಎಲ್ಲ ಕಳ್ತಾಗ ಯಾವ ರೀತಿ ಚೆನ್ನಾಗಿ ರುಚಿ ಬರುತ್ತಲ್ವ, ಇದೂ ಅಷ್ಟೇ ಸ್ನೇಹಿತರೆ. ನಮಗೆ ಈ ಖಾರ ಉಪ್ಪು ಎಲ್ಲ ಅನ್ನಿಸ್ತಾ ಇರುತ್ತೆ. ನಂತರದಲ್ಲಿ ಅದು ಎಲ್ಲ ಹೊಂದ್ಕೊಂಡು ಸ್ವಲ್ಪ ದಿನ ಮಾಗಿದ ನಂತರದಲ್ಲಿ ಅದನ್ನು ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಎಷ್ಟು ನೀವು ನೀರು ಮಾತ್ರ ಮುಟ್ಟಿಸ್ಲೇಬಾರ್ದು. ನೀರು ಮುಟ್ಟಿಸ್ತೀವಿ ಅಂತಂದ್ರೆ ಮಾತ್ರ ಕೆಡುತ್ತೆ, ಬೇಗನೆ ಕೆಡುತ್ತೆ ಸ್ನೇಹಿತರೆ. ಹಾಗಾಗಿ ನೀರಿನ ಅಂಶನೇ ಇದಕ್ಕೆ ಸೋಕಬಾರ್ದು. ಆ ರೀತಿಯಾಗಿ ನಾವು ನೋಡ್ಕೊಳ್ತಾ ಚೆನ್ನಾಗಿ ಇಟ್ಕೊಂಡ್ವಿ ಅಂತಂದರೆ ತುಂಬ ದಿನದವರೆಗೂ ಇರುತ್ತೆ. ಹಾಗೆಯೇ ಬಿಸಿ ಅನ್ನ, ಹಾಗೆಯೇ ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆದರೆ ಮುದ್ದೆಗಿಂತ ಬಿಸಿ ಬಿಸಿ ಅನ್ನ, ಹಾಗೆಯೇ ಚಪಾತಿ ರೊಟ್ಟಿ ಜೊತೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದ್ರ ಕಾಂಬಿನೇಷನ್ ಬಂದು. ನೀವು ಒಂದು ಸಲ ಮಾಡಿ ನಿಮಗೇನಾದರೂ ನನ್ನ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ನನ್ನ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ಕಾರ. ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಗಾಜಿನ ಭರಣಿಗಳು ಸ್ನೇಹಿತರೆ. ಗಾಜಿಂದ ನಮ್ಮ ಮನೇಲಿ ನಾನು ಪಿಕ್ಸ್ ಇದನ್ನೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೇನಿದ್ರು ಉಪ್ಪಿನಕಾಯಿದು ಸೀಸನಲ್ಲೆಲ್ಲ ಈ ರೀತಿಯಾಗಿ ಉಪ್ಪಿನಕಾಯಿ ಹಾಕ್ಕೊಳ್ಳೋದು. ನೆಕ್ಸ್ಟ್ ಅದು ಎಲ್ಲ ಇದಾಗಿದ ನಂತರದಲ್ಲಿ ಪುಡಿ ಹಾಕಿಟ್ಕೊಳ್ಳೋದಕ್ಕೆ ಏನಾದರೂ ಚಟ್ನಿ ಪುಡಿ ಎಲ್ಲ ಮಾಡ್ತೀನಲ್ವ, ಆ ರೀತಿಯಾಗಿ ಇದು ಒಂದು ಐದು ಡಬ್ಬಿ ಇತ್ತು ಸ್ನೇಹಿತರೆ. ಅದರಲ್ಲಿ ಏನಾಗ್ಬಿಡ್ತು ಅಂದರೆ, ಹೋದ ವರ್ಷ ನನ್ನ ಮಗ ಏನು ಮಾಡಿಬಿಟ್ಟ, ಚಿಕ್ಕ ಮಗ ತಕ್ಕೊಳ್ಳೋದಕ್ಕೆ ಹೋಗ್ಬಿಟ್ಟು ಪಾಪ ಅವನಿಗಷ್ಟು ಗೊತ್ತಾಗ್ತಿರ್ಲಿಲ್ಲ, ತಗೊಳ್ಳೋದಕ್ಕೆ ಹೋಗಿ ಕೈ ಜಾರಿಬಿಟ್ಟು ಒಡೆದೋಗ್ಬಿಡ್ತು ಸ್ನೇಹಿತರೆ. ನಮ್ಮ ಮನೆ ಉಪ್ಪಿನಕಾಯಿ ಹೋದ ಸಲ ಅಂತೂ ಅಷ್ಟೇ ರುಚಿಯಾಗಿ ತುಂಬ ಚೆನ್ನಾಗಾಗಿತ್ತು ಇದು ಬಂದ್ಬಿಟ್ಟು ಮಾವಿನಕಾಯಿ ತೊಕ್ಕು. ನಮ್ಮ ಮನೆಯವರಂತೂ ತುಂಬಾ ಸಿಟ್ಟು ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಜಾಗ್ರತೆಯಿಂದ ಇರಬೇಕು, ಮಕ್ಳ ಕೈಗೆ ಆದಷ್ಟು ನಾವು ಇದನ್ನು ಮಾಡಬಾರ್ದು. ಬೇಕಂದ್ರೆ ನಮಗೆ ಡೈಲಿ ಊಟಕ್ಕೆ ಅಂದರೆ ಚಿಕ್ಕ ಬಾಟ್ಲಿಯಲ್ಲಿ ಹಾಕಿಟ್ಕೊಳ್ಬೋದು. ಇವಾಗೇನೆಲ್ಲ ಜಾಮ್ದು ಅದು ಇದು ಎಲ್ಲ ಬಾಟಲ್ಗಳು ಬರ್ತಾ ಇರುತ್ತಲ್ವ, ಹಾಗಾಗಿ ಇದು ದೊಡ್ಡ ಬಾಟಲ್ ಇದೆ, ನಿಮಗೆ ನೋಡೋದಕ್ಕೆ ಆ ರೀತಿ ಅನ್ನಿಸ್ತಾ ಇದೆ. ಹಾಗಾಗಿ ನೋಡಿ ಮೂರು ಬಾಟಲ್ ಆಗಿದೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಇದು ಏನಪ್ಪ ಅಂತಂದರೆ ಪ್ಲೇಟಲ್ಲೆಲ್ಲ ಕಲಸಿರೋದು, ಬಟ್ಲಲ್ಲಿ ಕಲಸಿರೋದು ಎಲ್ಲ ಇರುತ್ತಲ್ವ, ಅದನ್ನು ನಾವು ಯಾಕೆ ವೇಸ್ಟ್ ಮಾಡ್ಬೇಕು ಹೇಳಿ. ನಮ್ಮ ಅತ್ತೆ ಇದನ್ನು ಮಾಡ್ತಾಯಿದ್ರು ಸ್ನೇಹಿತರೆ, ಅವರು ನೋಡ್ಕೊಂಡು ನಮಗೂ ಬಂದಿದೆ ಅಂತಲೇ ಹೇಳ್ಬೋದು. ಯಾವ ಪಾತ್ರೆಯಲ್ಲೆಲ್ಲ ಕಲಸಿರ್ತಾರಲ್ವ ಅದಕ್ಕೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಕಲಸಿ ಎಲ್ಲರಿಗೂ ಒಂದೊಂದು ಮುಷ್ಟಿ ಕೊಡ್ತಾಯಿದ್ರು. ತುಂಬಾ ರುಚಿ ಇರ್ತಿತ್ತು ಸ್ನೇಹಿತರೆ. ಅದೇ ಇದನ್ನು ನಾನು ಫಾಲೋ ಮಾಡ್ಕೊಂಡು ಬರ್ತಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆಯೇ ಅದೆರಡಕ್ಕೂ ಕ್ಯಾಪ್ ಇತ್ತು, ಕ್ಯಾಪ್ ಹಾಕಿದ್ದೀನಿ. ಇದ್ರದ್ದು ಬಂದುಬಿಟ್ಟು ಸ್ವಲ್ಪ ಕ್ಯಾಪ್ಸ್ ಇದು ಇರಲಿಲ್ಲಲ್ಲ, ಹಾಗಾಗಿ ಅದಕ್ಕೆ ಇಟ್ಬಿಟ್ರೆ ಎಲ್ಲ ಜಂಗ್ ಹಿಡ್ದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ವೈಟ್ ಒಂದು ಶುದ್ಧವಾಗಿರುವಂಥ ಬಟ್ಟೆನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ರಬ್ಬರ್ ಹಾಕಿದ್ದೀನಿ ಸ್ನೇಹಿತರೆ. ಬೇಕಂದರೆ ನೀವು ಅದನ್ನೇ.